ಸಚಿವ ಸುಧಾಕರ್ ಅವರಿಂದ ಪ್ರಮಾಣ ವಚನ, ಅಭಿಮಾನಿಗಳಿಂದ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ. ಸಚಿವ ಎಂಸಿ ಸುಧಾಕರ್ ಅವರಿಗೆ ವೈದ್ಯಕೀಯ ಶಿಕ್ಷಣ ಖಾತೆ, ಕೈವಾರದಲ್ಲಿ ಅಭಿಮಾನಿಗಳಿಂದ ಅದ್ದೂರಿ ಸಂಭ್ರಮ. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಿದ್ದಂತೆ ನಗರದ ಯೋಗಿನಾರಾಯಣ ವೃತ್ತದ ಬಳಿ, ತಾಲೂಕು ಕಚೇರಿ ಮುಂಭಾಗ, ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗ ಸೇರಿದಂತೆ ಕೈವಾರದಲ್ಲಿಯೂ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಅಭಿಮಾನಿಗಳು ಪಟಾಕಿ ಸಿಡಿಸಿ, ಪರಸ್ಪರ ಸಿಹಿ ಹಂಚಿ, ಡೊಳ್ಳು ಬಾರಿಸಿ ಸಂಭ್ರಮಾಚರಿಸಿದರು. ಸಚಿವ ಎಂ ಸುಧಾಕರ್ ಅವರು ಪ್ರಮಾಣ ವಚನ ಸ್ವೀಕರಿಸಿದ್ದು ಪಕ್ಷದ ಕಾರ್ಯಕರ್ತರಲ್ಲಿ ಖುಷಿ ತಂದಿದೆ.
ನಮ್ಮ ಸುಧಾಕರ್ ಸರ್ ಏನು ಒಂದು ಹತ್ತು ವರ್ಷ ಹಿಂದೆ ಆಯಿತು, ಅವರು ಮತ್ತೆ ಈ ಸತಿ ಇಪ್ಪತ್ತೊಂಬತ್ತು ಸಾವಿರ ಲೀಡಲ್ಲಿ ಏನು ಗೆದ್ದಿದ್ದಾರೆ, ಅದೇ ಪ್ರಕಾರವಾಗಿ ಈ ಸಾರಿ ಸಚಿವ ಸ್ಥಾನವನ್ನು ನಮ್ಮ ಸಿ ಎಂ ಆದ ಸಿದ್ದರಾಮಯ್ಯ ಸರ್ ಮತ್ತು D C M D K Shivakumar sir ಅವರು ಎಲ್ಲರೂ ನಮ್ಮ ಸುಧಾಕರ್ ಸರ್ ಅವ್ರನ್ನ ಗುರುತಿಸಿ ಒಂದು ಸಚಿವ ಸ್ಥಾನವನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಕೈವಾರ ಗ್ರಾಮಸ್ಥರ ಕಾರ್ಯಕರ್ತರು ಮತ್ತು ಗ್ರಾಮ ಪಂಚಾಯತ್ ಮೆಂಬರ್ಗಳಿಂದ ತುಂಬ ಹೃದಯಪೂರ್ವಕ ಧನ್ಯವಾದಗಳು.
ಇಲ್ಲಿ ಹಬ್ಬದ ವಾತಾವರಣನೇ ಐತೆ. ಕಾಂಗ್ರೆಸ್ ಅಲ್ಲಿ ಸುಧಾಕರ್ ಮಿನಿಸ್ಟರ್ ಆಗಿದ್ದಾರೆ.
ಡಾಕ್ಟರ್ ಎಂ ಸಿ ಸುಧಾಕರ್ ರೆಡ್ಡಿಗೆ, ಡಾಕ್ಟರ್ ಎಂ ಸಿ ಸುಧಾಕರ್ ರೆಡ್ಡಿಗೆ ಜೈ! ಕಾಂಗ್ರೆಸ್ ಸಿದ್ದರಾಮಯ್ಯಕ್ಕೆ, ಡಿ ಕೆ ಶಿವಕುಮಾರ್ಗೆ, ಎಂ ಸಿ ಸುಧಾಕರ್ ರೆಡ್ಡಿಗೆ, ಕಾಂಗ್ರೆಸ್ ಪಾರ್ಟಿಗೆ.
ನಾ.
ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿರುವ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ರಾಜ್ಯದ ರಾಜ್ಯದಲ್ಲಿ ಮಿನಿಸ್ಟ್ರಿಯನ್ನು ಕೊಟ್ಟಿರೋದ್ರಿಂದ ನಮಗೆ ಸಂತಸ ತಂದಿರುವುದರಿಂದ ನಮ್ಮ ಚಿಂತಾಮಣಿ ಅಭಿವೃದ್ಧಿಗಾಗಿ ಶ್ರಮಿಸ್ತಾರೆ ಎಂದು, ಎಲ್ಲರ ಬಡವರ ಬಗ್ಗರಿಗೆಲ್ಲರಿಗೂ ಸಹಾಯ ಮಾಡ್ತಾರೆ, ಯಾರಿಗೆ ಯಾವುದು ಇದರಿಂದ ಎಲ್ಲರಿಗೂ ಒಂದೇ ಇದ್ರಾಗಿ ನೋಡ್ಕೊಂಡು ಹೋಗ್ತಾರೆ ಎಂದು ನಾವು ಸಂತೋಷದಿಂದ ಎಲ್ಲ ಇವತ್ತಿನ ದಿನ ಪಟಾಕಿ ಹೊಡೆದು ಸಿಹಿ ಹಂಚ್ತಾ ಇದ್ದೀವಿ. ನಮಗೆಲ್ಲರಿಗೂ ಸಂತಸವಾಗಿದೆ. ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೇ ನಮಗೆ ನಮ್ಮ ಚಿಂತಾಮಣಿ ತಾಲೂಕಿಗೆ ಮಿನಿಸ್ಟ್ರಿಗೆ ಸಿಕ್ಕಿರೋದ್ರಿಂದ ಎಲ್ಲರಿಗೂ ಸಂತಸವಾಗಿದೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಇವತ್ತಿನ ದಿನ ಚಿಂತಾಮಣಿಯ ಹೆಮ್ಮೆಯ ಶಾಸಕರಾದ ಎಂ ಸಿ ಸುಧಾಕರ್ ರೆಡ್ಡಿ ಅವರು ಕ್ಯಾಬಿನೆಟ್ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಚಿಂತಾಮಣಿಗೆ ಇದು ಒಂದು ಸಂತಸ ಸಂತಸದ ಸುದ್ದಿ. ಆ, ಇನ್ನು ಮೇಲೆ ಚಿಂತಾಮಣಿಯ ಅಭಿವೃದ್ಧಿಯ ಕಡೆ ಗಮನ ಹರಿಸ್ತಾರೆ. ಚಿಂತಾಮಣಿಗೆ ಕಾರ್ಖಾನೆಗಳು ಬಂದು ಎಲ್ಲರಿಗೂ ಉದ್ಯೋಗ ಅವಕಾಶ ಕಲ್ಪಿಸಿಕೊಡೋದು, ಎಲ್ಲ ಒಳ್ಳೆ ಕೆಲಸಗಳು ಮಾಡ್ತಾರೆ. ನಮ್ಮ ಚಿಂತಾಮಣಿಗೆ ಇವತ್ತು ಎಷ್ಟೋ ದಿನಗಳಾಗಿತ್ತು, ಮಿನಿಸ್ಟ್ರ್ ಯಾವುದೂ ಹಾಗೇ ಇರಲಿಲ್ಲ. ಇವತ್ತಿನ ದಿನ ಮಿನಿಸ್ಟರ್ ಆಗಿ ಒಬ್ಬ ಸುಧಾಕರ್ ರೆಡ್ಡಿ ಅವರು ಬರ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗುತ್ತೆ. ಇನ್ಮೇಲಿಂದ ಚಿಂತಾಮಣಿ ಅಭಿವೃದ್ಧಿ ಕಡೆ ನಡೆಯುತ್ತೆ ಅಂತ ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹೇಳಿ.
ಈ ಸಂದ ಈ ಸಂದರ್ಭದಲ್ಲಿ ಆ, ಚಿಂತಾಮಣಿಯ ಎಲ್ಲ ಮತದಾರರಿಗೂ ಹಾಗೂ ಸಿ ಎಂ ಸಿದ್ದರಾಮಯ್ಯ ಅವ್ರಿಗೂ ಮತ್ತು D C M D K Shivakumar ಅವರಿಗೂ, ಎಲ್ಲರಿಗೂ, ಕಾಂಗ್ರೆಸ್ ಪಕ್ಷದ ಎಲ್ಲ ಗಣ್ಯರಿಗೂ, ಆ, ನಮಗೆ ಸಚಿವರಾಗಿ ಆ, ಸುಧಾಕರ್ ರೆಡ್ಡಿ ಅವರಿಗೆ ಸಚಿವರಾಗಿ ಅವಕಾಶ ಮಾಡಿಕೊಟ್ಟದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಜೈ ಸುಧಾಕರ್ ರೆಡ್ಡಿ, ಜೈ ಕಾಂಗ್ರೆಸ್ ಪಾರ್ಟಿ.
ಚಿಕ್ಕಬಳ್ಳಾಪುರ, ಕೋಲಾರ ಅವಿಭಕ್ತ ಅವಿಭ ಕೋಲಾರ ಜಿಲ್ಲೆಯ ನೂತನ ಶಾಸಕರಾಗಿ, ನೂತನ ಸಚಿವರಾಗಿ ಆಯ್ಕೆಯಾಗಿರುವಂಥ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅಣ್ಣ ಅವರಿಗೆ ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಅವರಿಗೆ ಸಚಿವ ಸ್ಥಾನ ನೀಡಿದಂಥ ಎಲ್ಲ ಎ I C C ಅಧ್ಯಕ್ಷರಿಗೂ, ಮತ್ತು ರಾಹುಲ್ ಗಾಂಧಿ ಅವ್ರಿಗೂ, ಸೋನಿಯಾ ಗಾಂಧಿ ಅವ್ರಿಗೂ, ಹಾಗೆ ಸಿದ್ದರಾಮಯ್ಯ ಅವ್ರಿಗೂ, ಡಿ ಕೆ ಶಿವಕುಮಾರ್ ಅವರಿಗೂ, ಎಲ್ಲರಿಗೂ ನಮ್ಮ ಕ್ಷೇತ್ರದ ಜನತೆಯ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ಅವರಿಗೆ ಸಚಿವ ಸ್ಥಾನ ಸಿಕ್ಕಿರೋದು ನಮಗೆಲ್ಲ ತುಂಬ ಖುಷಿಯಾಗಿದೆ. ಯಾಕಂದರೆ ಚಿಂತಾಮಣಿ ಹತ್ತು ವರ್ಷದಿಂದ ಅಭಿವೃದ್ಧಿಯಲ್ಲಿ ಹಿಂದೆ ಹೋಗಿತ್ತು. ಈಗ ನಮ್ಮ ಶಾಸಕರಿಗೆ ಸಚಿವರ ಸ್ಥಾನ ಕೊಟ್ಟಿರೋದ್ರಿಂದ ಚಿಂತಾಮಣಿ ಅಲ್ಲದೆ ಚಿಕ್ಕಬಳ್ಳಾಪುರ ಹಾಗೂ ಕೋಲಾರ ಎರಡೂ ಜಿಲ್ಲೆಗಳಲ್ಲಿ ಅವರ ಅಭಿವೃದ್ಧಿಗೆ ಶ್ರಮಿಸ್ತಾರೆ ಅನ್ನೋ ಒಂದು ನಂಬಿಕೆ ನಮಗೆ ನಮ್ಮ ಮೇಲೆ ಇದೆ. ನಮಗೆಲ್ಲ ಭರವಸೆ ಇದೆ. ಅವರು ಒಳ್ಳೆಯ ಅನುದಾನ ತಂದು ನಮ್ಮ ಎರಡೂ ಜಿಲ್ಲೆಗಳಿಗೆ ಅಭಿವೃದ್ಧಿಯಲ್ಲಿ ದುಡಿ ಮಾಡ್ತಾರೆ, ಅಭಿವೃದ್ಧಿ ಮಾಡ್ತಾರೆ ಅನ್ನೋ ನಂಬಿಕೆ ನಮಗೆಲ್ಲ ಇದೆ. ಧನ್ಯವಾದ.